ಸಂಭವಿಸ್ತಾ ಇದೆ ಅಂತ ನೋಡಿದಾಗ, ಬಸ್ ಓಡಿಸ್ತಾ ಇದ್ದಾಗ ಅಂದ್ರೆ ಡ್ರೈವಿಂಗ್ ಅಲ್ಲೂ ಕೂಡ ಸಾವನ್ನಪ್ಪಿರೋದನ್ನ ನೋಡಿದ್ವಿ. ಈಗ ಸರಣಿ ಹೃದಯಾಘಾತ ಪ್ರಕರಣ ಕುರಿತು ತನಿಖೆಗೆ ಮುಂದಾಗ್ತಾ ಇದ್ದಾರೆ. ತನಿಖೆಗೆ ಸಿಎಂ ಸಿದ್ದರಾಮಯ್ಯ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕೆ ಹೀಗಾಗ್ತಾ ಇದೆ ತಿಳ್ಕೊಳ್ಳಿ ಅಂತ ವರದಿ ಸಲ್ಲಿಸೋಕೆ ಮುಖ್ಯ ಕಾರ್ಯದರ್ಶಿಗೆ ಸೂಚಿಸಿದ್ರು ಸಿಎಂ ಸಿದ್ದರಾಮಯ್ಯ. ಅದರಲ್ಲೂ ಕೂಡ ಹಾಸನ ಭಾಗದಲ್ಲಿ heart attack ಹೆಚ್ಚಾಗ್ತದೆ. 10 ನುರಿತ ವೈದ್ಯರ ತಂಡದಿಂದ ಇನ್ನು ಈಗ ತನಿಖೆಯನ್ನ ಕೈಗೊಳ್ತಾರಂತೆ. ಪ್ರಮುಖವಾಗಿ 18ರಿಂದ 45 ವರ್ಷದೊಳಗಿನವರ ಹೃದಯಾಘಾತ ಕುರಿತು ತನಿಖೆ. 4 ತಿಂಗಳುಗಳ ಕಾಲ ಅಧ್ಯಯನವನ್ನ ನಡೆಸಿದ್ಯಂತೆ ಟೀಮ್. ಸರ್ಕಾರಕ್ಕೆ ವರದಿ ಸಲ್ಲಿಸೋಕೆ ರೆಡಿಯಾಗಿದೆ ಆ ಟೀಮ್, ಡಾಕ್ಟರ್ಸ್ಗಳ ಟೀಮ್. ಧೂಮಪಾನ ಮದ್ಯಪಾನವೇ ಹೃದಯಾಘಾತಕ್ಕೆ ಕಾರಣ ಅಂತ ಸದ್ಯಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಕುಟುಂಬದ ಅನುವಂಶೀಯ ಕಾಯಿಲೆಯೂ ಕೂಡ heart attack ಗೆ ಕಾರಣವಾಗಬಹುದು, ಇದು ಕೂಡ ಓಕೆ. ಬೇರೆ ಬೇರೆ ಕಾಯಿಲೆಗಳಿದ್ದವರು ಹೃದಯಾಘಾತ ಆಗೋ ಸಾಧ್ಯತೆ ಇದೆ. ಅಂದ್ರೆ ಎಕ್ಸಾಂಪಲ್ ಡಯಾಬಿಟಿಸು, BP ಇದ್ದಂಥವ್ರಿಗೂ. ಅಂಡ್ ಗುಟ್ಕಾ ಸೇವನೆಯಿಂದಲೂ ಕೂಡ ಹೃದಯಾಘಾತ ಆಗುತ್ತಂತೆ. ನೋಡ್ತಾ ಇರಿ, ಈಗ ಡಾಕ್ಟರ್ಗಳು ಆ ರಿಪೋರ್ಟ್ ಅನ್ನ ರೆಡಿ ಮಾಡಿದ್ದಾರೆ, ಕೊಡ್ತಾರೆ. ಅದಾಗ್ತಾ ಇದ್ದಂತೆ ಮಾಧ್ಯಮದವರಿಗೆ ಒಂದು ಪ್ರೆಸ್ ಬ್ರೀಫಿಂಗ್ ಮಾಡ್ತಾರೆ. ಎಕ್ಸಾಕ್ಟ್ ಆಗಿ ಏನ್ ರೀಸನ್ನು? 18ರಿಂದ 45 ವರ್ಷ ಅಂದ್ರೆ ಏನ್ ಹೇಳಿ, ಯಂಗ್ ಏಜ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ, ಅದರಲ್ಲೇ ಹೆಚ್ಚಾಗ್ತಾ ಇರೋದು ಯಾಕೆ ಅಂತ. ಅಂಡ್ ಡಾಕ್ಟರ್, ಅದೇ ಈಗ ಮದ್ಯಪಾನ ಧೂಮ್ರಪಾನ ಕೂಡ ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಬಟ್ ಅದರಿಂದಲೇ heart ಅಟ್ಯಾಕ್ಗಳು ಆಗ್ತಾ ಇದೆಯಾ ಅಂದ್ರೆ ಇನ್ನೊಂದು ವಾದ ಬರುತ್ತೆ, ಏನ್ ಗೊತ್ತಾ, ಹಳ್ಳಿಗಳ ಕಡೆ ಆ ಮನುಷ್ಯಂಗೆ 95 ವರ್ಷ ಆಗಿದ್ರೆ ಬೆಳಗ್ಗೆ ರಾತ್ರಿ ಈಗಲೂ ಕುಡಿತಾನೆ, ಬಟ್ ಚೆನ್ನಾಗಿದ್ದಾನೆ, ಹೊಟ್ಟೆ ತುಂಬ ತಿಂತಾನೆ, ಕರಳು ಪೂರ್ತಿ ಕುಡಿತಾನೆ, ಬಟ್ ಚೆನ್ನಾಗಿದ್ದಾನೆ, ಅವನು ಯಾಕೆ ಸತ್ತಿಲ್ಲ ಅಂತ ಕೇಳ್ತಾರೆ.
ಇಲ್ಲ, ಅದೇನು ಕಾರಣ ಅಂತಲ್ಲ ಸುಮ್ಮನೆ.
ಆಮೇಲೆ ಅದರಲ್ಲೂ ಹೆಂಗೆ ಟೌನ್ಗಳಲ್ಲಿ ನೀವು ಸ್ವಲ್ಪ ಬ್ರ್ಯಾಂಡ್ ಗಿಂಡ್ ಅಂತ ನೋಡ್ತೀರಿ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ.
ಕರೆಕ್ಟ್.
ಹಳ್ಳಿಗಳ ಕಡೆ ಏನೂ ಇಲ್ಲ, ಏನ್ ಸಿಕ್ತೋ ಕುಡ್ಕೊಂಡು ಆರಾಮಾಗಿ ಮನೇಲಿ ಇರ್ತಾರೆ, ಚೆನ್ನಾಗಿದೀವಲ್ಲ ನಾವು ಅಂತ ಕೇಳ್ತಾರೆ.
ಹೌದು. ಹೌದು. ಇಲ್ಲ, ಅದೇ ಒಂದು ಕಾರಣ ಅಂತಲ್ಲ. ಒಬ್ಬರು ಯಾರೋ ಒಂದು ಇಬ್ಬರು ಮೂರು ಜನ ಆಗಿದ್ದೀರ ಅಂದರೆ ಓವರಾಲ್ ಆಗಿ ನಾವು ಜನರಲೈಸ್ ಮಾಡೋಕ್ಕಾಗಲ್ಲ.
ಎಲ್ರಿಗೂ. ಹ್ಮ್ ಹ್ಮ್ ಹ್ಮ್
ಬಟ್ ಇದು ಎಲ್ಲದಕ್ಕೂ ಸೊಲ್ಯೂಷನ್ ಏನಂದರೆ, ಹೆಲ್ತ್ ಕೇರನ್ನು ಪ್ರತಿಯೊಬ್ಬರಿಗೆ ಅವೈಲಬಲ್ ಆಗಬೇಕು.
ಹ್ಮ್
ನಮ್ಮ ದೇಶದಲ್ಲಿ ಈ ಆರೋಗ್ಯ ಕ್ಷೇತ್ರಕ್ಕೆ, ಹೆಲ್ತ್ ಕೇರ್ಗೆ only 1.2% of our GDP ಅಲ್ಲಿ ಸ್ಪೆಂಡ್ ಮಾಡ್ತಾ ಇರೋದು. Minimum 3% of our GDP spent on health care. Health care should be a service for all. Health care is a human fundamental right. ಪ್ರತಿಯೊಬ್ಬನಿಗೂ ಮಾನವನ ಮೂಲಭೂತ ಹಕ್ಕು, ರೈಟ್ಸ್ ಅಲ್ಲ.
ನಮ್ ರೈಟ್ಸ್ ಅದು.
ಆರ್ಟಿಕಲ್ 21 ಪ್ರಕಾರ ರೈಟ್ ಟು ಲೈಫ್ ಅಂತಿದೆ, ಅಂದರೆ ಜೀವಿಸುವ ಹಕ್ಕು ಇದೆ. ನಮ್ಮ ದೇಶದಲ್ಲಿ ಶಿಕ್ಷಣ ಹಕ್ಕು ಇದೆ, ಮಾಹಿತಿ ಹಕ್ಕಿದೆ, ಆದರೆ ಆರೋಗ್ಯ ಹಕ್ಕು ಅಂತ ಅನ್ನೋದಿಲ್ಲ. ಆರೋಗ್ಯ ಹಕ್ಕು ಕಾನೂನು ಜಾರಿ ಆಗ್ಬೇಕಂದ್ರೆ, ಪ್ರತಿಯೊಬ್ಬರಿಗೂ ಆರೋಗ್ಯ ಸಿಗ್ಬೇಕಂದ್ರೆ minimum 6% of our GDP health care spend ಮಾಡ್ಬೇಕಂದ್ರೆ ಅದು ಮಾಡ್ತಾ ಇಲ್ಲ. ಬೇರೆ ದೇಶದಲ್ಲಿ ಕ್ಯೂಬಾ, ಕೆನಡಾ, ಜರ್ಮನಿ, ಫಿಲಿಪೀನ್ಸ್ ಅಂತ ದೇಶಗಳಲ್ಲಿ, ಈವನ್ ಲಂಡನ್ನಲ್ಲಿ ಒಂದು ಪ್ರೈವೇಟ್ ಹಾಸ್ಪಿಟಲ್ ಸಿಗಲ್ಲ. ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ 1 ರೂಪಾಯಿಂದ ಹಿಡಿದು 1 ಕೋಟಿವರೆಗೂ ಫ್ರೀ ಆಫ್ ಕಾಸ್ಟಲ್ಲಿ ಹೆಲ್ತ್ ಕೇರ್ ಸಿಗುತ್ತೆ. ಅದೇ ನಮ್ಮ ರಾಜಕಾರಣಿಗಳಿಗೆ, MLA, MPಗಳಿಗೆ ವಿದೇಶಕ್ಕೆ ಹೋಗಿ ತೋರಿಸ್ಕೋಬೋದು. ನಮ್ಮವ್ರಿಗೆ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದೆ ಅಥವಾ ಯಾವ್ದಾದ್ರು ಹಾಸ್ಪಿಟ್ಲ್ಗೆ ಹೋದೆ ಹೌದು
ಆರೋಗ್ಯ ಅನ್ನೋದು ತುಂಬಾ ಕಾಸ್ಟ್ಲಿ ಆಗಿದೆ ಡಾಕ್ಟರ್. ಆಸ್ಪತ್ರೆ ಕಾಲಿಡಕ್ಕೆ ಹೆದರ್ತಾರೆ.
ಹೌದು
ಒಂದು ಸಲ ಏನೋ ತೋರ್ಸಕ್ ಹೋಗ್ತೀವಿ, ಇನ್ನೇನೋ ಅನ್ಕೊಂಡು ಬಿಲ್ ಹಾಕ್ಬಿಡ್ತಾರೆ, ಅದನ್ನ ನೋಡೇ heart attack ಆಗ್ಬಿಡುತ್ತೆ ನನಗೆ, ನಾನು ಹೋಗೋದಿಲ್ಲ ಆಸ್ಪತ್ರೆಗೆ ಅಂತಾರೆ ಜನ.
ಹೌದು. ಇಲ್ಲ, ಇದೇ ಬೈಕಾಗಿ ಏನಾಗುತ್ತೆ, ಇದೆಲ್ಲ ಸರ್ಕಾರದಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಸಿಗ್ತಾ ಇದ್ರೆ, ಸರ್ಕಾರಿ ಕ್ಷೇತ್ರಕ್ಕೆ minimum 6% GDP spend ಮಾಡಿದರೆ ಜನ ಎಲ್ಲರೂ ಹೋಗಿ ಟೆಸ್ಟ್ ಮಾಡಿಸ್ಕೋತಾರೆ. ECG ಮಾಡಿಸ್ಕೊಡ್ತಾರೆ, 2D echo ಮಾಡ್ತಾರೆ, ಎಂಜಿಯೋಗ್ರಾಮ್ ಮಾಡಿಸ್ಕೋತಾರೆ. ಇದೆಲ್ಲನೂ ಫ್ರೀಯಾಗಿ ಅವೈಲೇಬಲ್ ಇದ್ದಾಗ ಜನ ಮಾಡಿಸ್ಕೋತಾರೆ, ಅವಾಗ ಪ್ರಿವೆಂಟಿವ್ ಮೆಜರ್ಸ್ ತೊಗೋಬೋದು. ಈಗ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದಾಗ ತುಂಬ ಕಾಸ್ಟ್ಲಿಯೆಸ್ಟ್ ಆಗುತ್ತೆ ಅನ್ನೋದು ಒಂದೇ ಒಂದು ಬೈದ ಕಾರಣದಿಂದ ಜನ ಹೋಗೋದಿಲ್ಲ, ಆ ಪ್ರಿವೆಂಟಿವ್ ಆಗೋದೇ ಇಲ್ಲ. ಅದನ್ನು ಏನಾದರೂ ಆಗಿ ಬಿದ್ದು ಹೋದಾಗ ಮಾತ್ರ ನಾವು ಹೋಗ್ತಾರಂಥದ್ದು ಹೊರತಾಗಿ ಡಾಕ್ಟ್ರೆ ನಾನು ಚೆನ್ನಾಗಿರ್ಬೇಕಾದ್ರೆ ಏನು ಮಾಡಬೇಕು ಅಂತ ನಮ್ಮ ಪೇಷಂಟ್ಸ್ 18 ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಯಾರಾದರೂ ಚೆನ್ನಾಗಿರ್ಬೇಕು, ನಾನು ಆರೋಗ್ಯವಾಗಿರ್ಬೇಕು, ಅದಕ್ಕೆ ಏನಾದರೂ ಹೇಳಿ ಅಂತ ಬಂದಿರೋ ಪೇಷಂಟ್ ಒಬ್ಬರನ್ನ ನೋಡಲೇ ಇಲ್ಲ. ಬಿದ್ದು ಹೋದ್ಮೇಲೆ ಏನಾದರೂ ತೊಂದರೆ ಆದಮೇಲೆ ಅಥವಾ ರಿಪೋರ್ಟ್ಸ್ ಬಂದ ಮೇಲೆ ಬರುವಂಥದ್ದು ಇದು ಆಗ್ತಾರಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಮಿನಿಮಮ್ ಮೇಜರ್ ಏನಂದರೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಆರೋಗ್ಯ ಕ್ಷೇತ್ರಕ್ಕೆ ಫಂಡನ್ನು ಮೀಸಲಿಡಬೇಕಾಗಂತ ಆದ್ಯ ಕರ್ತವ್ಯವಾಗುತ್ತೆ.
ಹ್ಮ್ ಹ್ಮ್ ಓಕೆ ಸರ್, ಈಗ ನನ್ಗೆ ಇನ್ನೊಂದು ಪ್ರಶ್ನೆ ಅಭಿ ಅವರೇ, ನಾವು ಹೆಂಗಾಗಿದೆ ಅಂದರೆ ಅಗೇನ್ ಸೋಷಿಯಲ್ ಮೀಡಿಯಾವನ್ನು ನೋಡಿಕೊಂಡು ಎಲ್ರಿಗೂ ಗೊತ್ತು ಏನು ತಿನ್ನಬೇಕು, ಯಾವ್ದು ಒಳ್ಳೇದು ಯಾವ್ದು ಒಳ್ಳೇದಲ್ಲ ಅಂತ ಎಲ್ರಿಗೂ ಗೊತ್ತು. ಬಟ್ ಸ್ಟಿಲ್ ಹೊರದೇಶದ ಊಟಗಳನ್ನು ನಾವು ಜಾಸ್ತಿ ಕಣ್ಮನ ಸೆಳೀತಾ ಇದೆ. ಎಕ್ಸಾಂಪಲ್ ಅದು ಫಿಟ್ನೆಸ್ ಅಂತ ಬಂದಾಗ ಈಗ ಪ್ರೋಟೀನ್ ಪೌಡರಲ್ಲೆಲ್ಲ ಇಲ್ಲಲ್ಲ ಇದ್ದಿದ್ದು, ಆರಂಭದಲ್ಲಿ ಅಲ್ಲಿಂದನೇ ನಾವೆಲ್ಲನೂ ತಗೊಳ್ತಾ ಇದ್ದಿದ್ದು. ಆ್ಯಂಡ್ ಅದರ ರೀತಿ ನೋಡಿ ಒಳ್ಳೆ ಅನ್ನ ಸಾಂಬಾರು ಮುದ್ದೆ ಇವೆಲ್ಲ ಇದೆ, ಅದನ್ನೆಲ್ಲ ಹೊರತುಪಡಿಸಿ ಬೇರೆ ಬೇರೆ ಪ್ಯಾಕ್ಡ್ ಫುಡ್ಗಳ ಹತ್ರ ನಾವು ಹೋಗ್ತಾ ಇದ್ದೀವಿ. ಇದೆಷ್ಟರ ಮಟ್ಟಿಗೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತ?
ನೋಡಿ ಒಂದು ವಿಷಯ ಹೇಳ್ಬೇಕಂತ ಹೇಳಿದ್ರೆ, ಒಂದು ಕಾನ್ಸೆಪ್ಟ್ ಇದೆ, ಒಂದು ಯಾವ ಥರ ಜನರನ್ನು ವಿಂಗಡಣೆ ಮಾಡ್ಬೋದು, ಅರ್ಬನ್ ಪುವರ್ ಅಂತ ಒಂದು ಜನರನ್ನು ಡಿವೈಡ್ ಅಂದರೆ ಒಂದು ಸಿಟಿಯಲ್ಲಿ ವಾಸಿಸಿರುವವರು ಪುವರ್ ಅಂದರೆ ತುಂಬ ಮಿಡಲ್ ಕ್ಲಾಸಿಗಿಂತ ಕಮ್ಮಿ ಇರೋರು, ಮತ್ತು ಅರ್ಬನ್ ರಿಚ್, ಇನ್ನೊಂದು ರೂರಲಲ್ಲಿ ಪುವರ್ ಮತ್ತು ರೂರಲ್ ರಿಚ್ ಅಂತ ಫೋರ್ ಆಗಿ ನಾವು ಎಲ್ಲ ಜನರನ್ನ ಡಿವೈಡ್ ಮಾಡ್ಬೋದು. ಸೊ ನಾನು ಪ್ರತಿಯೊಂದನ್ನು ಹೇಳ್ತಾ ಬರ್ತೇನೆ ನೋಡಿ. ಅರ್ಬನ್ನಲ್ಲಿ ರಿಚ್ ಇರೋರು ನೋಡಿ, ಅರ್ಬನಲ್ಲಿ ರಿಚ್ ಅಂದರೆ ನಗರವಾಸಿಸಲ್ಲಿರೋಲ್ಲ, ಸ್ವಲ್ಪ ಹೈ ಪ್ರೊಫೆಷನಲ್ ಇಲ್ಲಿ ಹೈ ಪ್ರೊಫೈಲಲ್ಲಿ ಇರುವವರು.
ಹೌದು,
ಸೊ ಅವ್ರು ನಾರ್ಮಲ್ ಆಗಿ ತಗೊಳ್ಬೇಕಂದಾಗ ಫುಡ್ಡಲ್ಲಿ ಹೋಗೋರು ಮ್ಯಾಮ್, ಅವರು ಫಾಸ್ಟ್ ಫುಡ್ಸಲ್ಲಿ ಹೋದಾಗ ಸೊ ಕಂಪ್ನೀಸ್ ನಾನು ಹೇಳ್ತೇನೆ, ಅದು ತೊಂದರೆ ಇಲ್ಲ, ಮೆಕ್ಡೊನಾಲ್ಡ್ಸ್ ಆಗಲಿ KFC ಆಗಲಿ ಇಂಥದ್ದೆಲ್ಲ ಆಗುತ್ತೆ. ಸೊ ಇದೆಲ್ಲ ಅರ್ಬನಲ್ಲಿರೋ ಪೂರ್ಗಳಿಗೆ ಯಾರಿಗೆ ಅಫೋರ್ಡಬಲ್ ಮಾಡೋಕ್ಕಾಗಲ್ಲ. ಅವರೆಲ್ಲ ಅದೇ ಟೈಮಲ್ಲಿ ಏನು ಹೋಗ್ತಾರೆ ಅಂತ ಹೇಳಿದ್ರೆ ಅವರು ಫಾಸ್ಟ್ ಫುಡ್ಡು, ಸೊ ರೋಡ್ ಸೈಡಲ್ಲಿರೋ ಫಾಸ್ಟ್ ಫುಡ್ಸು ಇದು. ಬಟ್ ಅವರಿಬ್ಬರು ಹೋಗಿರೋ ಏಮ್ ಯಾವುದು ಮ್ಯಾಮ್, ಎರಡು ಕೂಡ ಆರೋಗ್ಯಕ್ಕೆ ಹೆಲ್ತಿಗೆ ಒಳ್ಳೇದಲ್ಲದೆ ಇರುವಂಥದ್ದು. ಸೊ ಇದು ಮೇನ್ ಎರಡು ಥಿಂಗು. ಸೊ ಇನ್ನು ಪೂವರಲ್ಲಿ ಇನ್ನು ರೂರಲಲ್ಲಿ ಬಂದಾಗ ಮ್ಯಾಮ್, ಸೊ ರೂರಲಲ್ಲಿ ಇಂಥ ಐಟಮ್ ಸಿಗೋದಿಲ್ಲ. ಬಟ್ ಅವ್ರು ಆ ಟೈಮಲ್ಲಿ ಏನಾಗುತ್ತೆ, ಅವರಿಗೆ ಕಮ್ಮಿ ಐಟಮಲ್ಲಿ ಸಿಗೋ ಮದ್ಯಪಾನ ಮತ್ತು ಧೂಮಪಾನ ಮತ್ತು ಇಂಥದ್ದು ಬಗ್ಗೆ ಅವ್ರು ಜಾಸ್ತಿ ಒಲವನ್ನು ತಗೊಳ್ತಾರೆ. ಸೊ ಇದ್ರ ಜೊತೆ ಇದು ಕಂಪೇರ್ ಮಾಡಿದರೆ, ಸೊ ಇದೆಲ್ಲ ಕೆಲವೊಂದು ಸತಿ ವೆಸ್ಟರ್ನ್ ಕಂಟ್ರೀಸಿಂದ ಬಂದಿದ್ದ ಕಲ್ಚರ್ಸು. ಚೈನೀಸ್ ಫಾಸ್ಟ್ ಫುಡ್ ಅಂದರೆ ಮೇ ಬಿ ಚೈನಾದವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ ಈ ಥರ ಎಲ್ಲ ಫಾಸ್ಟ್ ಫುಡ್ ಮಾಡ್ತಾರಾ ಇಲ್ವಾ ಅಂತೇಳಿ.
ನಮ್ಮಲ್ಲಿ ಸಿಗುತ್ತಲ್ಲ ಫಾಸ್ಟ್ ಫುಡ್.
ಮೇನ್ ಈ ಥರ ಎಲ್ಲ ಚೈನೀಸ್ ಫಾಸ್ಟ್ ಫುಡ್ ಅಂದರೆ ಮೇ ಬಿ ಚೈನಾದವ್ರು ಬಂದರೆ ಅವ್ರಿಗೆ ಮೇ ಬಿ ಶಾಕ್ ಆಗ್ಬೋದು, ಈ ಥರ ಎಲ್ಲ ಫಾಸ್ಟ್ ಫುಡ್ ಕಾನ್ಸೆಪ್ಟೇ ಇದೆಯಾ ಅಂತೆಲ್ಲ ಅನ್ಕೊಳ್ತಾರೆ.
ಹೌದು, ನಿಜ. ಹಾ, ಅದೇ
ಅಂದರೆ ಜನರಿಗೆ ಹಾಂ ಚೈನೀಸ್ ಫುಡ್ ಸಮಥಿಂಗ್ ಅಂದರೆ ಅವ್ರಿಗೆ ಅದ್ರ ಬಗ್ಗೆ ಒಂದು ಅಟ್ರಾಕ್ಷನ್ ಜಾಸ್ತಿ. ಮತ್ತು ಇನ್ನೊಂದು ಮ್ಯಾಮ್ ಟೇಸ್ಟಿಂಗು, ಜನರಿಗೆ ಟೇಸ್ಟು ಎಲ್ಲ ಸೆನ್ಸಸ್ ಕಂಪ್ಲೀಟಾಗಿ. ಈಗ ಏನಾಗಿದೆ ಅಂತೇಳಿ ಸೋಷಿಯಲ್ ಮೀಡಿಯಾಸು ಅಂತ ಎವ್ರಿಥಿಂಗ್ ಬಂದಮೇಲೆ ಅವ್ರ ಸೆನ್ಸಿಗೆ ಒಂದು ಕಂಟ್ರೋಲ್ ಇಲ್ದಂಗೆ ಆಗಿಬಿಟ್ಟಿದೆ. ಸೊ ಅವರಿಗೆ ಟೇಸ್ಟ್ ಮಾಡಬೇಕು, ತುಂಬ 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 ಟೇಸ್ಟ್ ಮಾಡಬೇಕು. ಹೆಲ್ತ್ ಬಿಡಿ ಅದು ಸಪ್ರೇಟ್, ರುಚಿ ಜಾಸ್ತಿ, ಅವರಿಗೆ ಕಣ್ಣಲ್ಲಿ ಆಕರ್ಷಣೆ ಜಾಸ್ತಿ, ಮತ್ತು ಅವರಿಗೆ ಕೇಳಲಿಕ್ಕೆ ಇಂಪು ಬೇಕು, ಕಂಪು ಬೇಕು, ತಂಪು ಬೇಕು, ಎಲ್ಲದೂ ಬೇಕು.
ಬಾಯಿ ರುಚಿ ಜಾಸ್ತಿ.
ಬಟ್ ಅವರಿಗೆ ಹೆಲ್ತ್ ಬೇಡ.
ಯಾವಾಗ ಎಲ್ಲ ಎಲ್ಲ ಆದಮೇಲೆ ಅದು ಸೆಕೆಂಡ್ರಿ ಬರುತ್ತೆ ಅವರಿಗೆ. ಇದೆಲ್ಲ ಆದಮೇಲೆ ಅವ್ರಿಗೆ ನೆಕ್ಸ್ಟ್ ಏನಾದರೂ ಆದಮೇಲೆ ಅವ್ರ ಹೆಲ್ತ್ ಮೇಲೆ ಕಾನ್ಷಿಯಸ್ ಆಗೋದು ಜಾಸ್ತಿ. ಸೊ ಜಸ್ಟ್ ಸ್ವಲ್ಪ ಸ್ಟಾರ್ಟಿಂಗಿಂದನೇ ಮಾಡ್ಕೊಂಡು ಬಂದು ಸ್ವಲ್ಪ ಸಣ್ಣ ಸಣ್ಣ ಬದಲಾವಣೆ. ಸೊ ಅವ್ರು ಹೋದಾಗ ಅವ್ರು ಜಸ್ಟ್ ತಿನ್ನೋಕ್ಕಿಂತ ಮುಂಚೆ ಹೋಯ್ ನನಗಿದು ಹೆಲ್ಪ್ ಆಗುತ್ತಾ, ನನಗಿದು ಏನು ಬೆನಿಫಿಟ್ ಆಗುತ್ತೆ ಅಂದರೆ ಅದ್ರ ಬಗ್ಗೆ ಸ್ವಲ್ಪ ಅದು ಮನವರಿಕೆ ಇದ್ದರೆ ಮ್ಯಾಮ್, ಅವರಿಗೆ ಇಷ್ಟೆಲ್ಲ ದೊಡ್ಡ ದೊಡ್ಡ ವಿಷಯಗಳನ್ನು ನಾವು ಹೇಳಿ ಅವರಿಗೆ ನಾವು ಮನವರಿಕೆ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಅಲ್ಲಿ ಕೊರೋನರಿ ಆರ್ಟ್ರಿ ಪ್ರಾಬ್ಲಮ್ ಇದೆ, ನಿಮಗೆ ಹಾರ್ಟಲ್ಲಿ ಈ ರೀತಿದ್ದು ಈ ನರ್ವ್ ಪ್ರಾಬ್ಲಮ್ ಆಗಿದೆ, ಈ ಆರ್ಟ್ರಿ ಪ್ರಾಬ್ಲಮ್ ಅವ್ರಿಗೆ ಹೇಳೋ ಅವಶ್ಯಕತೆ ಇಲ್ಲ. ಅವ್ರಿಗೆ ನಾವು ಹೇಳಿದ್ದು ಜಸ್ಟ್ ನಿಮ್ಮ ಲೈಫ್ ಸ್ಟೈಲ್ ಈ ರೀತಿ ಇದೆ, ಇದರಿಂದ ಈ ರೀತಿ ಆಗ್ತಾದೆ ಅಂತ ಸಣ್ಣ ಸಣ್ಣ ರೀತಿಯಲ್ಲಿ ಅವ್ರು ಹೇಳಿದರೆ ಸರಿ ಮಾಡ್ಕೊಳ್ಬೇಕು.
ಆಹಾರ ಪದ್ಧತಿ ಸರಿ ಮಾಡ್ಕೊಳ್ಬೇಕು ಅಂತ. ಇನ್ನೊಂದು, ನಾವು ಹೊಂದಾಣಿಕೆ ಆಗಿರೋದೇ ಸೂರ್ಯನಿಗೆ. ಅವ್ನು ಹುಟ್ಟುತ್ತಾ ಇದ್ದಾಗ ನಾವು ಎದ್ದೊಳ್ಬೇಕು, ಅವ್ನು ಮುಳುಗ್ತಾ ಇದ್ದಂಗೆ ನಮ್ಮ ಕೆಲಸ ಎಲ್ಲ ಮುಗಿಬೇಕು. ಬಟ್ ನಾವೆಲ್ಲವೂ ಕೂಡ ಉಲ್ಟಾ ಮಾಡ್ಕೊಂಡಿದ್ದೀವಿ. ನಾವು ನೈಟ್ ಶಿಫ್ಟ್ ಅಂತ ಶುರುವಾಗಿದೆ ಆ್ಯಂಡ್ ಪಬ್ಬು ಪಾರ್ಟಿ ನೈಟ್ಗಳ ಟೈಮಲ್ಲೇ ಆಗುತ್ತೆ. 9-10 ಗಂಟೆಗೆ ಮಲಗಬೇಕಾಗಿರೋ ನಾವು ಆಗ ದಿನಚರಿಯನ್ನು ಆರಂಭ ಮಾಡ್ತಾ ಇದ್ದೀವಿ, ಪಾರ್ಟಿಗಳಿಗೆ ಹೋಗ್ತೀವಿ ಅಥವಾ ತೀರಾ ಅಗತ್ಯ ಇದ್ದವರು ಕೆಲಸಗಳನ್ನು ನೈಟ್ ಶಿಫ್ಟಲ್ಲಿ ಮಾಡ್ತಾ ಇದ್ದೀವಿ. ಸೊ ಅಲ್ಲಿಗೆ ನಿದ್ರೆ ಪ್ಯಾಟರ್ನ್, ನೀವು ಏನೇ ಬೆಳಗ್ಗೆ ಹೊತ್ತು ಮಲಗಿ ರಾತ್ರಿ ಥರ ಮಲಗೋ ನಿದ್ರೆ ನಮಗೆ ಬೆಳಗ್ಗೆ ಹೊತ್ತು ಸಿಗಲ್ಲ, ಡಿಸ್ಟರ್ಬೆನ್ಸ್ ಸ್ಲೀಪೇ ಇರುತ್ತೆ. ಸೊ ಇದೆಲ್ಲ ಎಷ್ಟು ಪರಿಣಾಮ ಬೀರ್ತಾ ಇದೆ ಆರೋಗ್ಯದ ಮೇಲೆ ಮತ್ತೆ ಹೃದಯಕ್ಕೆ?
ತುಂಬವಾಗಿ ಬೀರ್ತದೆ ಮ್ಯಾಮ್. ಏನಂತೇಳಿದ್ರೆ ನಾನು ಹೇಗೆ ಆಗ ಮುಂಚೆ ಯಾವ ಥರ ಹೇಳಿದ್ದೇನೆ ನಿಮಗೆ ಬ್ರೀದಿಂಗ್ ಪ್ಯಾಟರ್ನ್ಸ್ ಯಾವ ಥರ, ನಿಮಗೆ ಸ್ಲೀಪ್ ಮೇಲೆ ಯಾವ ಥರ ಅದ್ರ ಮೇಲೆ ಡಿವೈಡ್ ಆಗುತ್ತೆ ಅದೇ ರೀತಿ. ಸೊ ನಾನು ಇಂಡಿಯನ್ ಕಾನ್ಸೆಪ್ಟ್ ಹೇಳಿದ್ನಲ್ಲ ಮ್ಯಾಮ್. ಸೊ ಯೂಶಲಿ ಇನ್ನೊಂದು ಕಾನ್ಸೆಪ್ಟ್ ಇದೆ ಮ್ಯಾಮ್, ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಅಂತ, TCM concept ಅಂತ ಹೇಳ್ತಾರೆ ಯೂಶಲಿ. ಸೊ ಅಂದರೆ ಚೈನೀಸ್ ಅವರು ಆ ರೀತಿಯಲ್ಲಿ ಅವರು ಅದನ್ನು ಡಿವೈಡ್ ಮಾಡ್ತಾರೆ. ಅದರಲ್ಲಿ ಅವರು ಸರ್ಕೇಡಿಯನ್ ರಿದಮ್ ಎಲ್ಲ ಏನು ಮಾಡಿದ್ದಾರೆ ಅಂತೇಳಿ ಮ್ಯಾಮ್, ಸೊ ನೈಟ್ 1 o'clock 3 o'clock ತನಕ ಲಿವರು, ಸೊ 3 ಇಂದ 5 ತನಕ ಲಾರ್ಜ್ ಇಂಟೆಸ್ಟೈನು, ಅದ ನಂತರ ಸ್ಮಾಲ್ ಇಂಟೆಸ್ಟೈನು. ಅಂದರೆ ಪ್ರತಿಯೊಂದು ಎರಡೆರಡು ಗಂಟೆಗೋಸ್ಕರ ಒಂದೊಂದು ಆರ್ಗನ್ಸನ್ನು ಅವ್ರು ಕೀಪ್ ಮಾಡಿದ್ದಾರೆ. ಅಂದರೆ ಸೊ ಆ ಕಾನ್ಸೆಪ್ಟಲ್ಲಿ ಅಂದರೆ ಆ ಟೈಮಲ್ಲಿ ಮಾತ್ರ ಆ ವರ್ಕ್ ಎಫಿಷಿಯೆಂಟಾಗಿ ವರ್ಕ್ ಮಾಡುತ್ತೆ ಅಂತೇಳಿ.
ಅಂದ್ರೆ ಹೇಗೆ ಏನ್ ಮಾಡ್ತಾರೆ?
ಸೊ ನೋಡಿ, ಅವರು ಯಾವ ಥರ ಡಿವೈಡ್ ಮಾಡಿದ್ದಾರೆ ಅಂತಾರೆ ಮ್ಯಾಮ್, ನಾನು ಜಸ್ಟ್ 1 o'clock 3 o'clock ತನಕ ಲಿವರ್ದು ಫಂಕ್ಷನ್ ಮೇಲೆ ಅವರು ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಅಂದರೆ ಜಸ್ಟ್ ತುಂಬ ಅದ್ಭುತವಾಗಿದೆ ಮ್ಯಾಮ್ ಅವ್ರ ಕಾನ್ಸೆಪ್ಟು, ಮತ್ತು ಅವರು ಪ್ರತಿಯೊಂದು ಟ್ರೀಟ್ ಮಾಡೋದು ಅದೇ ಥರ ಲೆವೆಲಲ್ಲಿ ಟ್ರೀಟ್ ಮಾಡೋದು ಅವರು. ಸೊ 1 to 3 ಅನ್ನೋ ಟೈಮಿಂಗ್ಸ್ ಬೆಳಿಗ್ಗೆದು ಅವರು ಲಿವರ್, 3 to 5 ಅಲ್ಲಿ ಲಾರ್ಜ್ ಇಂಟೆಸ್ಟೈನ್ಸ್ ಅಂತ ಬರ್ತದೆ ಮ್ಯಾಮ್ ಅದಕ್ಕೆ. ಸೊ ಅದಾದ ನಂತರ ಕಿಡ್ನಿ. ಸೊ ಇದನ್ನ ಆ ಟೈಮಲ್ಲಿ ಸೊ ಆ ಟೈಮಲ್ಲಿ ನೋಡಿ, ನಾವು ಆ ಟೈಮಲ್ಲಿ ಅದಕ್ಕೆ ರೆಸ್ಟ್ ಕೊಡಬೇಕು ಮ್ಯಾಮ್.
ಅಲ್ಲ ಅಲ್ಲ, ಓಕೆ ಡಾಕ್ಟರ್, ಅದೇನು ಈಗ ಕಿಡ್ನಿಗೆ ಅಂತ ಟೈಮ್ ಕೊಡ್ತಾರಲ್ಲ, ಏನ್ ಮಾಡ್ತಾರೆ ಆ ಟೈಮಲ್ಲಿ? ಓಕೆ
ಆ ಟೈಮ್ ನೋಡಿ ಲಿವರಿಗೆ ನೋಡಿ 1 to 3 ಯಾರೆಲ್ಲ ಎದ್ದಿರ್ತಾರೆ, ನಾವು ನೈಟ್ ಶಿಫ್ಟ್ ಬಗ್ಗೆ ಹೇಳಿದಿಲ್ಲ, 1 to 3 ಯಾರೆಲ್ಲ ಎದ್ದಿರ್ತಾರೆ ಅವ್ರದ್ದು ಹಿಸ್ಟ್ರಿ ನೋಡಿ ma'am, more than 60 to 70% ಜನರಿಗೆ ಫ್ಯಾಟಿ ಲಿವರ್ ಇದೆ ಮ್ಯಾಮ್.
okay, ಹಾಗೆ. ಹಾಂ ಹಾಂ
ಇಲ್ಲಾಂದರೆ ಹೆಪಾಟಿಕ್ ಅಂದರೆ ಹೆಪಾಟೋಮೆಗಲಿ ಪ್ರಾಬ್ಲಮ್ಸ್ ಇದೆ, ಇಲ್ಲ ಅಂತ ಹೇಳಿದರೆ ಅವರಿಗೆ ಪೋರ್ಟಲ್ ಹೈಪರ್ ಟೆನ್ಷನ್ಸ್ ಇದೆ.
ಹಾಂ ಹಾಂ ಓಕೆ. ಹಾಂ ಹಾಂ, ಆ ಟೈಮಿಂಗ್ಸ್ ನಮಗೊಂದ್ಸಲ ಹೇಳ್ಬಿಡಿ ಡಾಕ್ಟರ್.
ಯಾಕಂತ ಹೇಳಿ
1ರಿಂದ 3 ಗಂಟೆ ತನಕ ಲಿವರ್ ಹೆಲ್ತಿಗೋಸ್ಕರ ರೆಸ್ಟ್ ಅದು.
ಲಿವರಿಗೆ ಬರುತ್ತೆ, ಲಿವರ್ಗೆ.
Okay, 3 to
So 3 to 5 ma'am large intestines.
Okay.
So ಮತ್ತು 5 to 7 lung, ಅದಾದ ನಂತರ ನಿಮಗೆ ಸ್ಮಾಲ್ ಇಂಟೆಸ್ಟೈನ್ಸ್ ಬರುತ್ತೆ ನೆಕ್ಸ್ಟ್ 3 ಅವರ್ಸು.
ಹಾಂ, ಅಲ್ಲ, ಅಷ್ಟೊತ್ತಿಗೆ ನಾವು ಎದ್ದು ಬಿಡ್ತೀವಲ್ವಾ 5-6 ಗಂಟೆ ಅಷ್ಟೊತ್ತಿಗೆ?
ಹೌದೌದು, ಅಂದರೆ ಆ ಟೈಮಿಗೆ ರೆಸ್ಟ್ ಅಂತ ಹೇಳಿದ್ರೆ ಆ ಟೈಮಲ್ಲಿ ನಾವು ನೋಡಿ ಲಂಗ್ ಅಂತ ಹೇಳಿದ್ನಲ್ಲ ನಾನು 5 to 7 ಅನ್ನೋದು, ಆ ಟೈಮಲ್ಲಿ ಬ್ರೀದಿಂಗ್ ಪ್ಯಾಟರ್ನ್ ಚೆನ್ನಾಗಿರಬೇಕು. ಸೊ ಆ ಟೈಮಲ್ಲಿ ಹೇಳೋದು, ಇಲ್ಲಿ ಇಂಡಿಯನ್ ಸಿಸ್ಟಮಲ್ಲಿ ಅರ್ಲಿ ಮಾರ್ನಿಂಗ್ ಎದ್ದು ನಾವು ಬ್ರೀದಿಂಗ್ ಪ್ರಾಪರ್ ಮಾಡಿ ಅಂತ ಹೇಳಿ ಮೆಡಿಟೇಷನ್ ಸಹ ಅಲ್ಲಿ ಅವ್ರು ಏನು ಹೇಳ್ತಾರೆ, ಆ ಟೈಮಲ್ಲಿ ನೀವು ಲಂಗಿಗೆ ಜಾಸ್ತಿ ಫ್ರೀ ಕೊಡಿ ಅಂತೇಳಿ.
ಮೆಡಿಟೇಷನ್. ಹಾಂ
ಸೊ 5 to 7 ನಾನು ಮಾರ್ನಿಂಗ್ 3 to 5 ಮತ್ತು 5 to 7ಗೆ ಲಾರ್ಜ್ ಇಂಟೆಸ್ಟೈನ್ಸ್ ಅಂತ ಯಾವಾಗ ಹೇಳಿ ಸಣ್ಣ ಕರಳು ಮತ್ತು ದೊಡ್ಡ ಕರಳು ಹೇಳಿದ್ದೇನೆ, ಆ ಟೈಮಲ್ಲಿ ನಾವು ಮೋಷನ್ಸನ್ನು ಕ್ಲಿಯರ್ ಮಾಡ್ಕೋಬೇಕು.
ಹಾಂ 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 ಹಾಂ. ಈ ಫ್ಯಾಟಿ ಲಿವರ್ ಎಲ್ಲ ಇರೋರಿಗೆ ಅಂದ್ರೆ ಆಲ್ಮೋಸ್ಟ್ ಅವರು ನಿದ್ರೆಗೆಟ್ಟಿರ್ತಾರೆ, ಸರಿಯಾದ ನಿದ್ರೆ ಮಾಡಿರಲ್ಲ ಅಂತ.
ಕೇಳಿ ನೋಡಿ ಮ್ಯಾಮ್, ಯಾರೆಲ್ಲ
ಏನಿಲ್ಲ ಮೇಡಮ್, ಜಂಕ್ ಫುಡ್ಡಿಂದಲೂ
ಹಾಂ
ನೈಟ್ ಶಿಫ್ಟಲ್ಲಿ ವರ್ಕ್
ಇರುತ್ತೆ.
ಹಾಂ ಹಾಂ
ಪ್ಲಸ್ ಇದು ನಿದ್ದೆ ಲ್ಯಾಕ್ ಆಫ್ ಸ್ಲೀಪಿಂದನೂ ಬರುತ್ತೆ,
ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ನಿದ್ರೆ
100% ಬರುತ್ತೆ.
ಯಾರೆಲ್ಲ ನೈಟ್ ಮ್ಯಾಮ್ ಸ್ಲೀಪ್ ಅದು ಪ್ಯಾಟರ್ನ್ಸ್, ಅದು ಮೇನಾಗಿ 1 ಓ ಕ್ಲಾಕಿಂದ 3 ಓ ಕ್ಲಾಕಿನ 1 to 5 ಅಲ್ಲಿ ಯಾರ್ದೆಲ್ಲ ನಿದ್ದೆ ಹ್ಯಾಬಿಟ್ಸ್ ಚೇಂಜಸ್ ಇದೆ ಮ್ಯಾಮ್, ಅವ್ರದ್ದೆಲ್ಲ ಲಿವರ್ ಹೆಲ್ತ್ ಒಂದ್ಸತಿ ಚೆಕ್ ಮಾಡೋಕೆ ಹೇಳಿ ಮ್ಯಾಮ್, ಖಂಡಿತವಾಗಿ ಬರ್ದು ಕೊಡ್ತೇನೆ.
ಸರಿಯಾಗಿಲ್ಲ ಅಂದ್ರೆ.
ಲಿವರ್ ಹೆಲ್ತ್ ತುಂಬ ಚೇಂಜಸ್ ಆಗಿಬಿಟ್ಟಿದೆ.
ಹಾಳಾಗಿರುತ್ತೆ. ಲಿವರ್ ಹೆಲ್ತ್ ಹಾಳಾಗಿದೆ ಅಂತ ತಿಳ್ಕೊಳ್ಳೋದು ಹೇಗೆ? ಸಿಂಪ್ಟಮ್ಸ್ ಏನು?
ಸೊ ಮೇನಾಗಿ ಮ್ಯಾಮ್ ಒಂದು ಅವರಿಗೆ ಮೆಟಬಾಲಿಕ್ ಅಂದರೆ ತುಂಬ ಲೆಥಾರ್ಜಿ ಇರುತ್ತೆ, ಅಂದರೆ ತುಂಬ ಏನು ಸ್ವಲ್ಪ ವಾಕ್ ಮಾಡಿದಾಗ ಸುಸ್ತಾಗುವಂಥ ಮೇನ್ ಥಿಂಗ್.
ಸುಸ್ತಾಗ್ತಾರೆ.
ಮತ್ತು ಇನ್ನೊಂದು ಒಬೆಸಿಟಿ ಮ್ಯಾಮ್.
ಹಾಂ
ಸೊ ಏನಿಲ್ಲ ಮ್ಯಾಮ್, ಈ ಫ್ಯಾಟಿ ಲಿವರ್ ಅನ್ನೋ ಕಂಡೀಷನ್ಸ್ ಲಿವರ್ ಇದೆ ಮ್ಯಾಮ್, ಲಿವರ್ ಸುತ್ತ ಫ್ಯಾಟ್ಸ್ ಹೋಗಿ ಕೂತಿದೆ ಮ್ಯಾಮ್. ಸೊ ಲಿವರಿಗೆ ಒಂದು ನಾರ್ಮಲ್ ಫಂಕ್ಷನ್ಸ್ ಮಾಡಬೇಕು. ನೋಡಿ, ನನ್ನ ಕೈ ನಾರ್ಮಲ್ ವರ್ಕ್ ಆಗ್ತಾ ಇದೆ, ನನ್ನ ಕೈ ಎದುರುಗಡೆ ಹೊರಗಡೆ ಒಂದು ಕವರ್ ಮಾಡಿದಾಗ ನಂಗೆ ಇದ್ರದ್ದು ವರ್ಕ್ ಎಫಿಷಿಯನ್ಸಿ ಕಮ್ಮಿ ಆಯಿತು, ಇದ್ರದ್ದು ಕಮ್ಮಿ ಮಾಡಬೇಕು ಮ್ಯಾಮ್.
ಹಾಂ ಕವರ್ ಮಾಡಿದಾಗ ಫ್ಯಾಟ್ ಕಡಿಮೆ ಮಾಡ್ಬೇಕು ಅದಕ್ಕೆ.
ಸೊ ಇದರಲ್ಲಿ ಮೇನಾಗಿ ಅಬ್ಡಾಮಿನಲ್ ಫ್ಯಾಟ್ ಅಂತ ಹೇಳ್ತೇವೆ. ಸೊ ಅದು ಕೂಡ ಮೇನಾಗಿ obesity one of the main reason ma'am.
hmm hmm
So ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋದರೆ ತುಂಬ ಮಾತಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಬಟ್ ಜನರಿಗೆ ತುಂಬ ಮ್ಯಾಮ್ ಅವ್ರದ್ದು ಲೈಫ್ ಸ್ಟೈಲ್ ತುಂಬ ಹಾಳಾಗ್ತಿದೆ, ಸ್ಟ್ರೆಸ್ ಜಾಸ್ತಿ ಇದಾಗ್ತಿದೆ, ಸೊ ಫ್ಯಾಟಿ ಅಕ್ಯುಮುಲೇಷನ್ಸ್ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಸೊ ಅದು ಮೇನ್ ಒಂದು ರೀಸನ್ಸ್ ಅಂತ ಹೇಳ್ಬೋದು.
ಓಕೆ, ಮತ್ತೊಂದು ಅಂದರೆ ಹಣದಿಂದ ಓಡ್ತಾ ಇದ್ದೀವಿ ನಾವು, ಆರೋಗ್ಯದಿಂದ ಯಾರೂ ಓಡ್ತಾ ಇಲ್ಲ, ಓಡೋದಿರಲಿ ನಡೀತಾನೂ ಇಲ್ಲ ನಾವು. ದುಡ್ಡು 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 ಅಂತ ಓಡ್ತಾ ಇದ್ದೀವಿ. ಎಲ್ಲರೂ 50-60 ವರ್ಷದಲ್ಲಿ ಮನೆ ಕಟ್ಟೋರು, ನಾವೀಗ 20 ವರ್ಷದಲ್ಲೇ ಎಲ್ಲ ಆಗಬೇಕು. ಸೊ ಆಗಬೇಕು ಅಂದ್ರೆ ಏನು, ರಾತ್ರಿ ಪೂರ್ತಿ ದುಡ್ಡು ಮಾಡ್ತಾ ಇದೀವೋ ಇಲ್ವೋ, ದುಡ್ಡಿನ ಬಗ್ಗೆ ಯೋಚನೆ ಅಂತೂ ಮಾಡ್ತಾ ಇದ್ದೀವಿ, ಚಿಂತೆ ಮಾಡ್ತಾ ಇದ್ದೀವಿ.
ಯೋಚನೆ ಮಾಡ್ತಾ ಇದ್ದೀವಿ.
ಚಿಂತೆಯೇ ಚಿತೆಗೆ ದಾರಿ ಅಂತ ಅಷ್ಟಿಲ್ಲದೆ ಹೇಳಿಲ್ಲ ದೊಡ್ಡವರು. ಸೊ ಈ ಯೋಚನೆ, ಚಿಂತೆ ಯಾವ ರೀತಿಯಾಗಿ ನಮಗೆ ಪರಿಣಾಮ ಬೀರ್ತದೆ?
ಇಲ್ಲ, ಈಗ ಪ್ರತಿಯೊಬ್ಬರು ಹೆಲ್ದಿಯಾಗಿರ್ಬೇಕಂದ್ರೆ ಅವ್ರದ್ದು ಲೈಫ್ ಸ್ಟೈಲ್, ಫುಡ್ಡು, ಆಹಾರ, ವಿಹಾರ ಮತ್ತು ಪ್ರತಿಯೊಬ್ಬರೂ ಎವ್ರಿ 6 ಮಂತ್ಸ್ಗೆ ಒಂದು ಸಾರಿ ಬಾಡಿ ಚೆಕಪ್ ಮಾಡಬೇಕು.
ಹ್ಮ್ ಓಕೆ,
ಕಂಪ್ಲೀಟ್ ಹೆಲ್ದಿ ಆಗಿದ್ದಾರೆ ಅಂತ ಚೆಕ್ ಮಾಡಬೇಕಾದ್ರೆ BP, sugar, height, weight, BMI.
ಇದನ್ನ ಬೇರೆ ಅದರಲ್ಲೂ ಹಳ್ಳಿಗಾಡ್ ಪ್ರದೇಶ ಕೇಳ್ಬಿಟ್ರೆ ಡಾಕ್ಟ್ರೆ, ಇವರೇನು 6-6 ತಿಂಗ್ಳಿಗೆ ಆಸ್ಪತ್ರೆಗೆ ಹೋಗಿ ನನಗೇನು ಕಾಯಿಲೆ ಬಂದಿದ್ಯಾ ಅಂತ ಕೇಳ್ತಾರೆ. ಅಂದ್ರೆ ಕಾಯಿಲೆ ಬಂದಿದ್ಯಾ ಅಂತ ನೋಡ್ಕೊಳ್ಳಿ, ಬರೋ ಥರ ಇದೆಯಾ ಸಿಂಪ್ಟಮ್ಸ್ ನೋಡ್ಕೊಳ್ಳಿ ಅಂದ್ರೂ ಅವ್ರು ವಾಪಸ್ ತಿರುಗಿ ಹೀಗೆ ಮಾತಾಡೋದು, ನಮ್ಗೇನು ಕಾಯಿಲೆ ಬಂದಿದ್ಯಾ ಆಸ್ಪತ್ರೆಗೆ ಹೋಗಕ್ಕೆ?
ಇಲ್ಲ, ಕಾಯಿಲೆ. ಹಾಂ, ಹೌದು, ನಿಜ. ಇಲ್ಲ, ಆದ್ರೂ ಮಾಡಲೇಬೇಕಾದ ಅನಿವಾರ್ಯತೆ ಇದೆ.
ಹಾಂ,
ಈ ನಾವು ಈ ಥರ ನೆಗ್ಲೆಕ್ಟ್ ಮಾಡ್ತಾರಂದ್ರೆ ಸಾವು ಆಗ್ತಾರಂಥದ್ದು.
ಹೌದು.
ಹಾಗಾಗಿ BP checkup, sugar checkup, height, weight, BMI ಮತ್ತು LFT, liver function test, kidney function test, serum creatinine, ನಮ್ಮ ಶುಗರ್ ಎಷ್ಟಿದೆ ಅಂತ, HbA1c, ಇವೆಲ್ಲ ಬೇಸಿಕ್ ಟೆಸ್ಟ್ಗಳನ್ನು ಇವು every 6 months or every yearly once ಮಾಡಿದರೆ ಅವ್ರು ಹೆಲ್ದಿ ಆಗಿದ್ದಾರಾ ಇಲ್ವಾ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹೆಲ್ದಿ ಆಗಿಲ್ಲ ಅಂದರೆ ಅದಕ್ಕೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಅದಕ್ಕೆ ನಾವು ಅಬ್ನಾರ್ಮಲಿಟೀಸ್ ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ತೊಗೋಬೋದು.
ಹ್ಮ್ ಹ್ಮ್ ಹ್ಮ್
ಇದನ್ನ ಎಲ್ಲರೂ ಅವಾಯ್ಡ್ ಮಾಡ್ತಾ ಇದ್ವಿ. ಈ ಕಾರಣದಿಂದಲೇ ಸಾಕಷ್ಟು ಅನಾಹುತಗಳಾಗ್ತಾ ಇದ್ದಾವೆ.
ಹ್ಮ್
ಯಾಕಂದರೆ ನಾವು ಈ ಥರದನ್ನ ಒಂದು 500 ರೂಪಾಯಿನ 1,000 ರೂಪಾಯಿ ಟೆಸ್ಟ್ ಮಾಡಿಸೋದು ಹೋಗಿ ಆವಾಗಲೇ ಗೊತ್ತಾಗಿದ್ದರೆ ಮುಂದೆ ಲಕ್ಷ ಲಕ್ಷ ಹೋಗೋದನ್ನು ಕಳ್ಕೊಳ್ಳೋದನ್ನು ನಾವು ತಪ್ಪಿಸ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಅದನ್ನು ಮಾಡದೆ ಬಿಟ್ಟು ನಾವು ಪ್ರಿವೆನ್ಷನ್ ಮೇಜರ್ನ ಮಾಡ್ದೇ ಕ್ಯೂರೇಟಿವ್ ಮೆಜರು ಮತ್ತು ಟ್ರೀಟ್ಮೆಂಟ್ಗೆ ಹೋಗ್ತಾ ಇದ್ದೀವಿ ಒಂದೇ ಸಾರಿ.
ಹ್ಮ್
ಹಾಗಾಗಿ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ ಈ ಥರ ವಿಚಾರ.
ಹ್ಮ್ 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 BP ಬಂದರೆ ಬದುಕ್ತಾರೆ, ಟ್ರೀಟ್ಮೆಂಟ್ ತಗೋಬೋದು.
ಹೌದು
ಶುಗರ್ ಬಂದರೆ ಬದುಕ್ತಾರೆ, ಟ್ರೀಟ್ಮೆಂಟ್ ತಗೊಳ್ಬೋದು. ಕಿಡ್ನಿ ಫೇಲ್ಯೂರ್ ಆದರೆ ಇನ್ನೊಂದು ಒಂದು ಕಿಡ್ನಿ ಇಲ್ಲಾದರೂ ಬದುಕ್ಬಿಡ್ತಾನೆ ಜನ.
ಹೌದು ಹೌದು
ಬಟ್ heart ಅನ್ನುವಂಥದ್ದು ಕೆಲಸ ಮಾಡೋದು ನಿಲ್ಸಿದ್ರೆ ಇಡೀ ಜೀವನನೇ ನಿಂತೋಯ್ತು ಅಲ್ಲಿಗೆ ಅಂತ.
ಹೌದು.
ಬಟ್ ನನಗೆ ಇಲ್ಲಿ ತನಕ ಇನ್ನೂ ಅರ್ಥ ಆಗಿಲ್ಲ ಡಾಕ್ಟರ್, ಕಾರ್ಡಿಯಾಕ್ ಅರೆಸ್ಟ್ಗೂ heart ಅಟ್ಯಾಕ್ಗೂ ಇರುವಂತಹ ಸಂಬಂಧ, ಆಮೇಲೆ ಈ ಸಿಂಪ್ಟಮ್ಸ್ ಏನಿದ್ದ ತಕ್ಷಣ ನಾವು ಆಸ್ಪತ್ರೆಗೆ ಹೋಗಬೇಕು ಹೇಳಿ.
ಈಗ ಪರ್ಟಿಕ್ಯುಲರ್ ಪರ್ಸನ್ ಟು ಪರ್ಸನ್ differ ಆಗುತ್ತೆ ಸಿಂಪ್ಟಮ್ಸ್.
ಓಕೆ.
ಇದೇ ಸಿಂಪ್ಟಮ್ಸ್ ಅಂತಿಲ್ಲ, ಎರಡಕ್ಕೇನು ಅಂತ ಮೇಜರ್ ಡಿಫರೆನ್ಸಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಕೊರೋನರ್ ಆರ್ಟ್ರಿ ಬ್ಲಾಕ್ ಆದಾಗ ಕಾರ್ಡಿಯಾಕ್ ಅರೆಸ್ಟ್ ಆಗುವಂಥದ್ದು ಇದು ಮೇಜರ್ ಆಗುತ್ತೆ. ಈ ಕಾರಣ ಏನಂದರೆ ಇದಕ್ಕೆಲ್ಲದಕ್ಕೂ ಲೈಫ್ ಸ್ಟೈಲು ಮತ್ತು ನಮ್ಮ ಫುಡ್ ಹ್ಯಾಬಿಟ್ಸು ಮತ್ತು ನಮ್ಮ ಸ್ಟ್ರೆಸ್ಸು. ಈಗ ರೀಸನ್ಸು ಗೊತ್ತೇ ಆಗಲ್ಲ, ಕರೆಕ್ಟಾಗಿ ಎಕ್ಸಾಕ್ಟಾಗಿ ರೀಸನ್ಸ್ನ ಫೈಂಡ್ ಔಟ್ ಮಾಡೋಕ್ಕೆ ತುಂಬ ಡಿಫಿಕಲ್ಟ್ ಆಗುತ್ತೆ. Because ಅವ್ರು ಎಲ್ಲ ಟೆಸ್ಟ್ಗಳು ಮಾಡ್ಕೊಂಬಂದಿದ್ರೆ ಅವ್ರಿಗೆ ಕರೆಕ್ಟಾಗಿ ನಾವು ಹೇಳ್ಬೋದು. ಕೆಲವರಿಗೆ ಸಿಮ್ಟಮ್ಸೇ ಇರಲ್ಲ, ಕಾರ್ಡಿಯಾಕ್ ಅರೆಸ್ಟ್ ಆಗೋದಕ್ಕೆ ಚೆಸ್ಟ್ ಪೇನ್ ಆಗುವಂಥದ್ದು ಇದು ಯಾವುದು ಸಿಮ್ಟಮ್ಸ್ ಇರಲ್ಲ, ಮೈಲ್ಡ್ ಅಟ್ಯಾಕ್ ಆಗಿರುತ್ತೆ, ಬಟ್ ಅವ್ರಿಗೆ ಗೊತ್ತೇ ಆಗಲ್ಲ. ಸೆಕೆಂಡ್ ಅಟೆಂಪ್ಟ್ ಆದಾಗ ಅವ್ರಿಗೆ ತೊಂದರೆ ಆಗುತ್ತೆ, ಅವಾಗ ಗೊತ್ತಾಗುತ್ತೆ. ಆವಾಗ ನಾವು ಅದರಿಂದ ಜಾಸ್ತಿ ಮುಂದೆ ಹೋಗ್ಬಿಟ್ಟಿರ್ತೀವಿ. ಈ ಕಾರಣದಿಂದ ಈ ಥರ ತೊಂದರೆ.